Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಯಾವ ಜನ್ಮದ ಬಂಧವೋ. ಆಫೀಸ್ಗೆ ಬೇಗ ರೆಡಿಯಾಗಿ ಹೊರಟಿದ್ದ ಮಗಳಿಗೆ ಸಾವಿತ್ರಿ, ಐಶ್ವರ್ಯ ಏನಿವತ್ತು ಬಹಳ ಬೇಗ ಹೋಗುತ್ತಿದ್ದೀಯಾ ಎಂದರು. ಅಮ್ಮ, ನಿನಗೆ ಮೊನ್ನೆ ಹೇಳಿದ್ದೆ ಮರ್ತೆ ಅನಿಸುತ್ತೆ. ಇವತ್ತು ಆಫೀಸ್ಗೆ ಹೊಸ ಬಾಸ್ ಬರುತ್ತಿದ್ದಾರೆ, ಬೇಗ ಹೋಗ್ಬೇಕು ಅಂತ ಹೇಳಿದ್ನಲ್ಲಮ್ಮ ಎಂದಳು. ಹ್ಞೂ ಕಣೆ, ಹಾಳಾದ ಮರೆವು ನೋಡು, ನೀನು ಹೇಳಿದ್ದು ನೆನಪೇ ಇರಲಿಲ್ಲ ಎಂದು ಹೇಳಿದರು ಸಾವಿತ್ರಿ. ಆಗ ಅಮ್ಮ ಹುಷಾರು, ಒಬ್ಳೇ ಇರ್ತೀಯಾ, ಏನಾದರೂ ಬೇಕಾದ್ರೆ ನನಗೆ ತಕ್ಷಣ ಫೋನ್ ಮಾಡಮ್ಮ, ಮರೆಯಬೇಡ ಎಂದಳು ಐಶ್ವರ್ಯ. ಸರಿ ಎಂದರು ಸಾವಿತ್ರಿ. ಅವಳ ಮನೆಗೆ ಹತ್ತಿರದಲ್ಲೇ ಇತ್ತು ಆಫೀಸ್. ಒಂದು ಅರ್ಧ ಗಂಟೆಯ ಅಂತರ ಆಟೋದಲ್ಲಿ ಹೋದರೆ. ಅವಳು ಒಂದು ಪ್ರೈವೇಟ್ ಕಂಪನಿಯಲ್ಲಿ ಅಕೌಂಟ್ಸ್ ಹೆಡ್ ಆಗಿ ಕೆಲಸಕ್ಕೆ ಸೇರಿ ಎರಡು ವರ್ಷಗಳಾದವು. ಇಷ್ಟು ದಿನ ಕಂಪನಿಯನ್ನು ಮ್ಯಾನೇಜರ್ ನೋಡಿಕೊಳ್ಳುತ್ತಿದ್ದರು. ದೊಡ್ಡ ಬಾಸ್ ಆಗಾಗ ಬಂದು ನೋಡಿಕೊಂಡು ಹೋಗುತ್ತಿದ್ದರು. ಮುಂಬೈನಲ್ಲಿ ಕಂಪನಿಯ ಹೆಡ್ ಆಫೀಸ್ ಇತ್ತು. ಬೆಂಗಳೂರಿನಲ್ಲಿ ನಾಲ್ಕು ಬ್ರಾಂಚ್ ಇದ್ದವು. ಇಲ್ಲಿ ನಾಲ್ಕು ಬ್ರಾಂಚಿನ ವ್ಯವಹಾರ ಅಲ್ಲಿ ಹೆಡ್ ಆಫೀಸ್ನ ಒಂದೇ ಬ್ರಾಂಚ್ನಲ್ಲಿ ಆಗುತ್ತಿತ್ತು. ಇಲ್ಲಿಯ ನಾಲ್ಕು ಬ್ರಾಂಚ್ಗಳಲ್ಲಿ ಮೊದಲು ಆರಂಭವಾದದ್ದು ಐಶ್ವರ್ಯ ಕೆಲಸ ಮಾಡುತ್ತಿದ್ದ ಬ್ರಾಂಚ್. ಹಾಗಾಗಿ ಬಾಸ್ ನಮ್ಮ ಬ್ರಾಂಚಿನಲ್ಲಿ ಇದ್ದುಕೊಂಡು ಬೇರೆ ಬ್ರಾಂಚುಗಳನ್ನು ನೋಡಿಕೊಳ್ಳುತ್ತಿದ್ದರು. ಐಶ್ವರ್ಯ ಆಫೀಸ್ಗೆ ಬರುತ್ತಿದ್ದಂತೆ ಮ್ಯಾನೇಜರ್ ಪರಮೇಶ್, ಐಶ್ವರ್ಯ ನೀವು ಹಾಗೂ ಸರಳ ಸರ್ಗೆ ಬೊಕೆ ಕೊಟ್ಟು welcome ಮಾಡಿ ಎಂದರು. ಸರಿ ಸರ್ ಎಂದರು ಇಬ್ಬರು. ಸರಿಯಾದ ಸಮಯಕ್ಕೆ ಬಾಸ್ ಕಾರ್ ಆಫೀಸ್ಗೆ ಬಂತು. ಕಾರಿನಿಂದ ಇಳಿದ ಬಾಸ್ನ ನೋಡಿ ತಕ್ಷಣ ಸರಳ ಮೊದಲು ಬೊಕೆ ಕೊಟ್ಟು welcome sir ಎಂದಳು. ಬೊಕೆ ತೆಗೆದುಕೊಂಡ ಭರತ್ thank you ಎಂದ. ಹಿಂದೆಯೇ ನಿಂತಿದ್ದ ಐಶ್ವರ್ಯ ಮುಂದೆ ಬಂದು welcome to our branch sir ಎಂದಳು. ಅವಳನ್ನು ನೋಡಿದ ಭರತ್ ಬಹಳ ಪರಿಚಿತ ಮುಖ ಎನಿಸಿತು. ಎಷ್ಟು ಎನಿಸಿತು ಎಂದರೆ ಎಂದೂ ಎಲ್ಲೋ ನೋಡಿದ ಮುಖ ಮತ್ತೊಮ್ಮೆ ನೋಡಿದಂತೆ ಅವನಿಗೆ ಅನಿಸಿತ್ತು. ಅವಳೆಡೆಗೆ ಪರಿಚಯದ ನಗು ಬೀರಿದ Bharat thank you so much miss ಎಂದ. ಆಗ ಪರಮೇಶ್ವರ್ ಮಿಸ್ ಐಶ್ವರ್ಯ ಸರ್ ಎಂದ. ಮತ್ತೆ ಇನ್ನೊಂದು ಬಾರಿ thank you miss ಐಶ್ವರ್ಯ ಎಂದ ಭರತ್ ಒಂದು ನಗು ಬೀರಿ ಹೋದ. ಅವನ ಈ ನಡೆಗೆ ಐಶ್ವರ್ಯ ಮೇಡಮ್ ಸರ್ ನಿಮಗೆ ಮೊದಲೇ ಗೊತ್ತಾ ಎಂದಳು ಸರಳ. ಇಲ್ಲ ಮೇಡಮ್, ಅವರನ್ನು ನಾನು ಇಂದೇ ಮೊದಲು ನೋಡಿದ್ದು ಎಂದಳು. ಸರ್ ಒಳಗೆ ಹೋದರು. ಸರಳ ಮತ್ತು ಐಶ್ವರ್ಯ ಕೆಲಸದಲ್ಲಿ ತೊಡಗಿದ್ದರು. ಭರತ್ ಆಗಲೇ ತನ್ನ ಕೆಲಸದಲ್ಲಿ ಬಹಳ ಬ್ಯುಸಿಯಾಗಿದ್ದ. ವರ್ಕರ್ಸ್ ಅವರವರ ಸ್ಯಾಲರಿಯ ಫೈಲ್ ತರಲು ತನ್ನ ಪಿ ಎ ಆಗಿದ್ದ ಸರಳಾಗೆ ರಿಂಗ್ ಮಾಡಿ, ನೋಡಿ ಅಕೌಂಟೆಂಟ್ ಯಾರು, ಅವರನ್ನು ನನ್ನ ಕ್ಯಾಬಿನ್ಗೆ ಕಳಿಸಿಕೊಡಿ ಎಂದ ಭರತ್. ಹತ್ತು ನಿಮಿಷಗಳ ನಂತರ ಒಂದು ಧ್ವನಿ may I come in sir ಎಂದಿತ್ತು. ಅದಕ್ಕೆ ಭರತ್ ಎಸ್ ಎಂದ.
ಒಳಗೆ ಬಂದವರೆಡೆಗೆ ತಲೆ ಎತ್ತಿ ನೋಡಿದವ, ಹೋ ನೀವಾ ಇಲ್ಲಿಯ ಅಕೌಂಟ್ ಹೆಡ್ ಎಂದ. ಅದಕ್ಕವಳು ಹೌದು ಸರ್ ಎಂದಳು. ಬರಲು ಹೇಳಿದರಂತೆ ಎಂದಳು ಐಶ್ವರ್ಯ. ಹಾ, ಈ ವರ್ಷದ ಸ್ಟಾಫ್ ಸ್ಯಾಲರಿ ಫೈಲ್ ನನಗೆ ಬೇಕಿತ್ತು ಎಂದ. ಒಂದ್ ನಿಮಿಷ ಸರ್, ತರುತ್ತೇನೆ ಎಂದು ಹೋದಳು. ಭರತ್ಗೆ ಮಾತ್ರ ಅವಳನ್ನು ನೋಡಿದರೆ ಬಹಳ ಪರಿಚಿತ ಮುಖ ಇವರದ್ದು ಅನಿಸುತ್ತದೆ. ಎಲ್ಲಿ ನೋಡಿರಬಹುದು ಇವರನ್ನು ನಾನು? ತೀರಾ ಹತ್ತಿರದ ಆತ್ಮೀಯ ಮುಖ ಎನಿಸುತ್ತದೆ ನನಗೆ. ಎಷ್ಟು ಯೋಚಿಸಿದರೂ ನನಗೆ ಹೊಳೆಯುತ್ತಿಲ್ಲ. ನೋಡೋಣ, ಸ್ವಲ್ಪ ಬಿಡುವಿನಲ್ಲಿ ತಲೆ ಕೆಡಿಸಿಕೊಂಡರೆ ಹೊಳೆಯುತ್ತದೆ ಎಂದುಕೊಂಡವನು ಮತ್ತೆ ಫೈಲ್ ನೋಡತೊಡಗಿದ್ದ. ಅವಳು ಮೇ I come in sir ಎಂದಳು. ಕಮಿನ್ ಐಶ್ವರ್ಯ ಎಂದವನಿಗೆ ಫೈಲ್ ಕೊಟ್ಟಳು. ಫೈಲ್ ಪಡೆದವನು ಅವಳೆಡೆಗೆ ಒಂದು ನಗೆ ಬೀರಿ, ಕುಳಿತುಕೋ ಐಶ್ವರ್ಯ ಎಂದ. ಎಸ್ ಸರ್ ಎಂದವಳು ಕೂತಳು. ಅವನು ಫೈಲ್ ನೋಡುತ್ತಾ ಅದರಲ್ಲಿನ ವಿಷಯದಲ್ಲಿ ಅವಳನ್ನು ಪ್ರಶ್ನಿಸಿ ಅವಳು ಕೊಟ್ಟ ಉತ್ತರಕ್ಕೆ ಎಲ್ಲವೂ ಹೊಂದಾಣಿಕೆ ಆದಾಗ ಗುಡ್ ವರ್ಕ್ ಐಶ್ವರ್ಯ ಎಂದವನು, ಎಷ್ಟು ವರ್ಷಗಳಿಂದ ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದೀಯಾ ಎಂದ. ಅವಳು ಎರಡು ವರ್ಷಗಳಿಂದ ಸರ್ ಎಂದಳು. Okay Aishwarya, you can go now ಎಂದ. ಓಕೆ ಸರ್ ಎಂದು ಹೋದವಳನ್ನು ನೋಡಿದ. ಆ ಉದ್ದ ಜಡೆ ಅವಳು ನಡೆದಂತೆ ಅದು ಬಳುಕುತ್ತಿತ್ತು. ನೋಡಿದವನಿಗೆ ಬಹಳ ಹಿತವೆನಿಸಿತ್ತು. ಏಕೋ ಅವನಿಗೂ ಗೊತ್ತಿಲ್ಲ. ಭರತ್ ಆಫೀಸ್ ಜಾಯಿನ್ ಆಗಿ ಒಂದು ವಾರವಾಗಿತ್ತು. ಹಾಗಾಗಿ ಪರಮೇಶ್, ಸರ್ ನಾವು ಸ್ಟಾಫ್ ಎಲ್ಲ ಸೇರಿ ನಿಮಗೆ ಒಂದು ಚಿಕ್ಕದಾಗಿ welcome party ಕೊಡೋಣ ಅಂತ ಅಂದುಕೊಂಡಿದ್ದೀವಿ ಸರ್ ಎಂದ. ಅದಕ್ಕೆ ಭರತ್, ಅದಕ್ಕಾಗಿ ಸುಮ್ಮನೆ ಹಣ ವ್ಯರ್ಥ ಏನಕ್ಕೆ ಮಾಡುತ್ತೀರಿ, ಬೇಡ ಎಂದ. ಅದಕ್ಕೆ ಪರಮೇಶ್, ಇಲ್ಲ ಸರ್, ಫುಡ್ ಹೊರಗಡೆಯಿಂದ ತರಿಸಲ್ಲ ಸರ್, ಸ್ಟಾಫ್ ಎಲ್ಲ ಮಾತನಾಡಿಕೊಂಡು ಅವರವರ ಮನೆಯಿಂದ ಒಂದೊಂದು ಐಟಂ ಮಾಡಿಕೊಂಡು ಬರುವ ಐಡಿಯಾವನ್ನು ಐಶ್ವರ್ಯ ಮೇಡಂ ಕೊಟ್ಟಿದ್ದಾರೆ. ಎಲ್ಲರಿಗೂ ಅವರ ಐಡಿಯಾ ಹಿಡಿಸಿದೆ. ಅದರಂತೆ ಮಾಡುವ ಒಂದು ಯೋಚನೆ ಸರ್. ಹೇಗೋ ಇವತ್ತು ಶುಕ್ರವಾರ, ನಾಳೆ ಸಂಜೆ ಸ್ವಲ್ಪ ನೀವು ಪರ್ಮಿಷನ್ ಕೊಟ್ಟರೆ ಎಲ್ಲರೂ ಬೇಗ ಮನೆಗೆ ಹೋಗಿ ಅಡುಗೆ ತಯಾರಿ ಮಾಡಿಕೊಂಡು ಎಂಟು ಗಂಟೆಗೆ ಇಲ್ಲೇ ಆಫೀಸ್ನಲ್ಲಿ ಸೇರಿಕೊಳ್ಳುತ್ತಾರೆ ಸರ್. ತಾವು ದಯವಿಟ್ಟು ಬರಬೇಕು ಸರ್ ಎಂದ ಪರಮೇಶ್. ಅದ್ಯಾಕೋ ಗೊತ್ತಿಲ್ಲ, ಐಶ್ವರ್ಯಾಳ ವಿಚಾರ ಬಂದರೆ ಬಹಳ ಮೆತ್ತಗಾಗುತ್ತಿದ್ದ ಭರತ್. ಸರಿ, ಐಡಿಯಾ ಚೆನ್ನಾಗಿದೆ, ನಮಗೂ ಡಿಫ್ರೆಂಟ್ ಅನಿಸುತ್ತೆ. ಆಗಲಿ ಪರಮೇಶ್, ಮಾಡಿ. ನಾಳೆ ಒಂದು ಮೂರುವರೆಗೆ ಎಲ್ಲರೂ ಹೋಗಲಿ, ಮತ್ತೆ ಬರಲು ಅವರಿಗೆ ಅನುಕೂಲ ಆಗುತ್ತದೆ, ಹಾಗೆ ಮಾಡಿ ಎಂದ ಭರತ್. ವಿಷಯ ಎಲ್ಲರಿಗೂ ತಿಳಿಸಿದರು ಪರಮೇಶ್. ಎಲ್ಲರೂ ಫೈನ್ ಸರ್ ಎಂದರು. ಐಶ್ವರ್ಯ ಮೇಡಂ, ನಿಮ್ಮ ಐಡಿಯಾ ಚೆನ್ನಾಗಿದೆ ಅಂದರು ಬಾಸ್ ಎಂದ ಪರಮೇಶ್. ಅದಕ್ಕಾಗಿ ನಕ್ಕವಳು, ಅವರಿಗೆ ಇಷ್ಟವಾಗಿದ್ದು ಕೇಳಿ ತುಂಬಾ ಸಂತೋಷವಾಯಿತು ಸರ್ ಎಂದು ನಕ್ಕಳು ಮೆಲುವಾಗಿ. ತನ್ನ ಕ್ಯಾಬಿನ್ ಬಾಗಿಲಲ್ಲಿ ನಿಂತು ನೋಡುತ್ತಿದ್ದ ಅವನಿಗೆ ಅವಳ ಆ ನಗು ಬಹಳ ಚಿರಪರಿಚಿತ ಎನಿಸಿತ್ತು. ಬಹಳ ಬಾರಿ ಈ ನಗುವನ್ನು ನಾನು ಕಂಡಿದ್ದೀನಿ ಅನಿಸುತ್ತೆ.
ನನಗ್ಯಾಕೆ ನೆನಪಿಗೆ ಬರುತ್ತಿಲ್ಲ ಎಂದುಕೊಂಡ. ಮರುದಿನ ಆಫೀಸ್ಗೆ ಬಂದಾಗ ಸರಳ ಹೊಸ ಬಾಸ್ ಬಗ್ಗೆ ಒಂದಷ್ಟು ನ್ಯೂಸ್ ಕಲೆಕ್ಟ್ ಮಾಡಿಕೊಂಡು ಬಂದಿದ್ದಳು. ಅದು ಬಾಸ್ಗೆ ಮದುವೆಯಾಗಿ ಅವರ ಹೆಂಡತಿ ಡೆಲಿವರಿಯ ಸಮಯದಲ್ಲಿ ತೀರಿ ಹೋಗಿದ್ದಾರೆಂದು, ಮಗುವನ್ನು ಅವರೇ ಸಾಕುತ್ತಿರುವರೆಂದು ಹೇಳಿದಳು. ಐಶ್ವರ್ಯಾಳ ಕಿವಿಗೆ ವಿಚಾರ ಬಿದ್ದರೂ ಕೂಡ ಅವಳ ಪಾಡಿಗೆ ಅವಳು ತನ್ನ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಳು. ಬಾಕಿಯವರಿಗೆಲ್ಲ ಕುತೂಹಲ ಮೂಡಿ ಅವಳಿಂದ ವಿಷಯ ತಿಳಿದು ಹೋಗಿದ್ದರು. ಅಂದು ಮಧ್ಯಾಹ್ನ ಎಲ್ಲ ಸ್ಟಾಫ್ ಬೇಗ ಮನೆಗೆ ಹೋದರು. ಅವರು ತಾವು ತರಲು ಒಪ್ಪಿಕೊಂಡಿದ್ದ ಪದಾರ್ಥಗಳನ್ನು ಮಾಡಿಕೊಂಡು ರೆಡಿಯಾಗಿ ಸರಿಯಾಗಿ ಏಳುವರೆಗೆ ಬಂದು ಸೇರಿದ್ದರು. ಭರತ್ ಮಗುವನ್ನು ಜೊತೆಯಲ್ಲಿ ಕರೆತಂದಿದ್ದ. ಮಗುವನ್ನು ನೋಡಿಕೊಳ್ಳಲು ಆಯಾ ಕೂಡ ಬಂದಿದ್ದಳು. ಸುಮಾರು ಐದು ವರ್ಷಗಳ ಹೆಣ್ಣು ಮಗು. ಅದು ಬಹಳ ಮುದ್ದಾಗಿತ್ತು. ಎಲ್ಲರೂ ತಾವು ತಂದ ಪದಾರ್ಥಗಳನ್ನು ನೀಟಾಗಿ ಜೋಡಿಸಿ ಇಟ್ಟರು. ಬಫೆಯ ಸಿಸ್ಟಮ್ ಮಾಡಿದ್ದರು. ಶುರು ಮಾಡುವ ಮೊದಲು ಪರಮೇಶ್ ತಮ್ಮ ಬ್ರಾಂಚ್ಗೆ ಬಂದಿರುವ ತಮ್ಮ ಬಾಸ್ ಮಿಸ್ಟರ್ ಭರತ್ ಅವರ ಸ್ವಾಗತಕ್ಕೆ ನಮ್ಮ ಸ್ಟಾಫ್ ಮಾಡಿರೋ ಈ ಚಿಕ್ಕ ಔತಣಕೂಟಕ್ಕೆ ಹೃದಯಪೂರ್ವಕ ಸ್ವಾಗತ ಸರ್ ಎಂದ. ಎಲ್ಲರೂ ಚಪ್ಪಾಳೆ ತಟ್ಟಿದರು. ನಂತರ ಪರಮೇಶ್, ಭರತ್ ಸರ್ ಒಂದೆರಡು ಮಾತನಾಡಬೇಕು ಎಂದು ಕೇಳಿಕೊಳ್ಳುತ್ತಿದ್ದೀನಿ ಎಂದ. ಆಗ ಭರತ್, ಆಫೀಸ್ ಅಂದರೆ ಒಂದು ಕುಟುಂಬ ಇದ್ದಂತೆ, ಎಲ್ಲರೂ ಒಟ್ಟಾಗಿ ಸೇರಿ ದುಡಿದರೆ ಮಾತ್ರ ಉತ್ತಮ ಫಲಿತಾಂಶ ಬರಲು ಸಾಧ್ಯ ಎಂದವನು, ನನಗಾಗಿ ನೀವುಗಳು ಪಟ್ಟ ಈ ಶ್ರಮಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಎಂದು ತನ್ನ ಮಾತು ಮುಗಿಸಿದ್ದ. ಐಶ್ವರ್ಯಾಗೆ ಅವನ ಹೆಸರು ಭರತ್ ಎಂದಿದ್ದು ಈ ಹೆಸರು ಈ ಮೊದಲೇ ಕೇಳಿದಂತೆ ಅನ್ನಿಸಿತ್ತು. ಬಫೆ ಶುರುವಾಯಿತು. ಭರತ್ ತನ್ನ ತಟ್ಟೆಯಲ್ಲಿ ತನಗೆ ಬೇಕಾದುದನ್ನು ಬಡಿಸಿಕೊಂಡು ಬಂದಿದ್ದ. ಆಗ ಅಲ್ಲಿಗೆ ಬಂದ ಪರಮೇಶ್, ಸರ್ ಐಟಮ್ಸ್ ಎಲ್ಲ ಹೇಗಿದೆ ಎಂದ. ಅವರ ಪಕ್ಕದಲ್ಲಿಯೇ ನಿಂತಿದ್ದ ಐಶ್ವರ್ಯಾಗೆ ಅವರ ಮಾತು ಬಹಳ ಚೆನ್ನಾಗಿ ಕೇಳಿಸುತ್ತಿತ್ತು. ಎಲ್ಲ ಐಟಂಗಳು ಬಹಳ ಚೆನ್ನಾಗಿವೆ. ಯಾರ್ಯಾರು ಏನೇನು ಮಾಡಿಕೊಂಡು ಬಂದಿದ್ದಾರೋ ಗೊತ್ತಿಲ್ಲ, ಆದರೆ ಈ ಐಶ್ವರ್ಯ ಮಾಡಿರೋ ಈ ಪಲಾವ್ ಮಾತ್ರ ಬಹಳ ಸೂಪರ್ ಆಗಿದೆ. ಅವಳ ಕೈರುಚಿಯೇ ಕೈರುಚಿ. ದಿನದಿನಕ್ಕೂ ಅವಳ ಕೈರುಚಿಯ ಸ್ವಾದ ಹೆಚ್ಚಾಗಿದೆ ಎಂದ ಭರತ್. ಪರಮೇಶ್ಗೆ ಆಶ್ಚರ್ಯ. ಯಾರೂ ಏನೂ ಹೇಳದೇ ಇರುವಾಗ ಪಲಾವ್ ಐಶ್ವರ್ಯ ಮಾಡಿದ್ದು ಅಂತ ಹೇಗೆ ಗೊತ್ತಾಯಿತು ಅಂತ. ಅವರ ಮಾತುಗಳನ್ನು ಕೇಳಿಸಿಕೊಂಡ ಸ್ವತಃ ಐಶ್ವರ್ಯಾಗೆ ಆಶ್ಚರ್ಯ. ಭರತ್ನ ಮಾತು ಕೇಳಿ, ಇವರು ಅದು ಯಾವಾಗ ನನ್ನ ಕೈನ ಪಲಾವ್ ತಿಂದಿದ್ದರು, ಮೊದಲೇ ಬಹಳ ಬಾರಿ ತಿಂದವರಂತೆ ಹೇಳುತ್ತಿದ್ದಾರೆ ಎಂದು ಅವಳನ್ನು ಕಾಡಿತ್ತು. ಅದನ್ನೇ ಯೋಚಿಸುತ್ತಲೇ ಹೊರಬಂದ ಐಶ್ವರ್ಯಾಗೆ ಬಾಸ್ ಮಗು ಅಳುವುದು ಕೇಳಿ ಅತ್ತ ಹೋದಳು. ಭರತ್ ಮಗುವಿನ ಅಳು ಕೇಳಿ ಬರುವಷ್ಟರಲ್ಲಿ ಐಶ್ವರ್ಯ ಮಗುವಿನ ಹತ್ತಿರ ಇದ್ದಳು. ಅಲ್ಲೇ ನಿಂತ ಭರತ್. ಐಶ್ವರ್ಯ ಆಯಾಗೆ ಮಗುವಿನ ಹೆಸರೇನು ಎಂದಳು. ಪ್ರಕೃತಿ ಎಂದಳು. ಪ್ರಕೃತಿ, ಪ್ರಕೃತಿ ಈ ಹೆಸರು ಕೂಡ ಈ ಮೊದಲೇ ನಾನು ಕೇಳಿದ್ದೀನಲ್ಲ ನನಗೆ ಬಹಳ ಚಿರಪರಿಚಿತ ಹೆಸರು ಅನಿಸುತ್ತದೆ ಎಂದುಕೊಂಡವಳು ಅಳುತ್ತಿದ್ದ ಮಗುವನ್ನು ಆಯಾ ಕೈಯಿಂದ ಎತ್ತಿಕೊಂಡಿದ್ದಳು ಅಷ್ಟೇ. ಮಗು ಅಳುವುದನ್ನು ನಿಲ್ಲಿಸಿತು. ಆಗ್ಲಿಂದ ನಾನು ಮಗುವನ್ನು ಅದೆಷ್ಟು ಸಮಾಧಾನ ಪಡಿಸಲು ನೋಡಿದೆ, ಆಗಲಿಲ್ಲ. ಈಗ ನೋಡಿ, ನಿಮ್ಮತ್ರ ಬಂದ ತಕ್ಷಣ ಹೇಗೆ ಸುಮ್ಮನಾದಳು ಎಂದಳು ಆಯಾ. ಮಗು ಸಮಾಧಾನ ಆಯಿತೆಂದು ಮತ್ತೆ ಆಯಾ ಕೈಗೆ ಕೊಟ್ಟಳು ಐಶ್ವರ್ಯ. ಮಗು ಮತ್ತೆ ಅಳಲು ಶುರು ಮಾಡಿತು. ತಕ್ಷಣ ಮತ್ತೆ ಎತ್ತಿಕೊಂಡಳು ಐಶ್ವರ್ಯ. ಪ್ರಕೃತಿ, ಯಾಕೋ ಪುಟ್ಟ ಅಳೋದು ಎಂದು ಅವಳನ್ನು ತಟ್ಟಿ ಮಲಗಿಸಿದ್ದಳು. ಅವಳ ಕೈಗೆ ಬಂದ ಮಗು ಹತ್ತು ನಿಮಿಷದಲ್ಲಿ ನಿದ್ದೆ ಮಾಡಿತ್ತು. ಈಗ ಭರತ್ಗೂ ಆಶ್ಚರ್ಯ ಆಗಿತ್ತು. ರಾತ್ರಿ ಪ್ರಕೃತಿಗಳನ್ನು ಮಲಗಿಸಲು ಬಹಳ ಕಷ್ಟ ಆಗುತ್ತಿತ್ತು. ದಿನ ಹತ್ತು ಹತ್ತು ಮಲಗುವ ಮಗು ಇಂದು ಐಶ್ವರ್ಯ ಕೈಯಲ್ಲಿ ಹತ್ತೇ ನಿಮಿಷದಲ್ಲಿ ಮಲಗಿದ್ದಳು. ಇದೆಲ್ಲ ಏನಾಗುತ್ತಿದೆ? ಯಾವುದೋ ಅರಿಯದ ಒಂದು ತಂತು ನಮ್ಮನ್ನು ಒಟ್ಟುಗೂಡಿಸಲು ಪ್ರಯತ್ನಿಸುತ್ತಿದೆ ಎಂದು ನನಗನಿಸುತ್ತಿದೆ. ಆದರೆ ಅದು ಏನು ಎಂದು ಸ್ಪಷ್ಟವಾಗಿ ನನಗೆ ಅರ್ಥವಾಗುತ್ತಿಲ್ಲ ಎಂದು ಭರತ್ಗೆ ಅನಿಸಿದಂತೆ ಐಶ್ವರ್ಯಾಳಿಗೂ ಅನಿಸಿತ್ತು. ಮಗುವನ್ನು ಮಲಗಿಸುತ್ತಿದ್ದವಳ ಹತ್ತಿರ ಬಂದಿದ್ದ ಭರತ್ ಆಯಾಗೆ ನೀನು ಹೊರಗೆ ಕೂತಿರು ಎಂದವನು ಕರೆದುಕೊಳ್ಳಲ್ಲ ಪ್ರಕೃತಿಗಳನ್ನು ಎಂದ. ಇಲ್ಲ ಬೇಡ ಸರ್, ತೊಂದರೆ ಇಲ್ಲ. ಆದರೆ ನನಗೆ ಕೆಲವು ಕುತೂಹಲಕಾರಿ ಅನಿಸುವಂತಹ ಪ್ರಶ್ನೆಗಳಿವೆ ಸರ್ ಎಂದಳು ಐಶ್ವರ್ಯ. ಹೌದು, ನನಗೂ ಕೂಡ ಇವೆ ಎಂದ. ಆಗ ಐಶ್ವರ್ಯ, ಸರ್ ನಾಳೆ ನೀವು ಬಿಡುವಾಗಿರುವಿರೇ ಎಂದಳು. ಏನಕ್ಕೆ ಐಶ್ವರ್ಯ, ಏನ್ ಸಮಾಚಾರ ಹೇಳು ಎಂದ. ನೀವು ಬಿಡುವಾಗಿದ್ದರೆ ನಿಮ್ಮ ಮನೆಗೆ ನನ್ನ ಕುತೂಹಲ ತಣಿಸುವ ಎಂಬ ಆಸೆ, ಅದಕ್ಕೆ ಎಂದಳು ಐಶ್ವರ್ಯ. ಆಗ ಭರತ್, ಖಂಡಿತ, ನಾಳೆ ತಿಂಡಿಗೆ ನನ್ನ ಮನೆಗೆ ಬಾ, ಮಾತನಾಡುತ್ತಾ ಎಲ್ಲವೂ ಆಗುತ್ತದೆ. ತಿಂಡಿ ಜೊತೆ ಜೊತೆಗೆ ಮಾತುಕತೆ, ಏನನ್ನುವಿ ಐಶ್ವರ್ಯ ಎಂದ. ಓಕೆ, ನೋ ಪ್ರಾಬ್ಲಮ್ ಸರ್ ಎಂದಳು ಐಶ್ವರ್ಯ. ನೀನು ಊಟ ಮಾಡಿದ್ಯಾ ಎಂದ ಭರತ್. ಇನ್ನೂ ಇಲ್ಲ ಎಂದಳು. ಕೊಡು ಮಗುವನ್ನು, ನಾನು ಎತ್ತಿಕೊಳ್ಳುವೆ, ನೀನು ಊಟ ಮಾಡಿ ಬಾ ಎಂದ. ಅವಳ ಕೈಯಿಂದ ಮಗು ಪಡೆಯಲು ಮುಂದಾದ. ಅವಳಿಂದ ದೂರವಾಗುತ್ತಿದ್ದಂತೆ ಮಗು ಮತ್ತೆ ಅಳತೊಡಗಲು, ಪರವಾಗಿಲ್ಲ ಸರ್, ಬಿಡಿ, ನಾನೇ ಎತ್ತಿಕೊಳ್ತೀನಿ, ಸುಮ್ಮನೆ ನಿದ್ದೆಯಲ್ಲಿರುವ ಮಗುವಿಗೇಕೆ ತೊಂದರೆ ಕೊಡೋದು ಎಂದಳು ಐಶ್ವರ್ಯ. ಹಾಗೆ ಮಗುವನ್ನು ಎತ್ತಿಕೊಂಡು ತಟ್ಟೆಯಲ್ಲಿ ಬಡಿಸಿಕೊಂಡು ಬಂದು ತಿನ್ನಲು ಕುಳಿತಳು. ಮಗುವನ್ನು ಈಗ ತೊಡೆಯ ಮೇಲೆ ಮಲಗಿಸಿಕೊಂಡು ತಟ್ಟಿದಳು. ಮಗು ಹಾಗೇ ನಿದ್ರೆ ಮಾಡಿದಳು. ಐಶ್ವರ್ಯ ತಿನ್ನತೊಡಗಿದಳು. ಭರತ್ ಅವಳಿಗೆ ಏನು ಬೇಕು ಎಂದು ಕೇಳಿ ಕೇಳಿ ತಂದು ಬಡಿಸತೊಡಗಿದ್ದ. ಹೊಸಬರು ಅವರಿಬ್ಬರನ್ನು ಈ ತರಹ ನೋಡಿದರೆ ಅವರನ್ನು ಗಂಡ ಹೆಂಡತಿ ಎಂದು ಹೇಳಬಹುದಾದಂತಹ ವರ್ತನೆ ಅವರಿಬ್ಬರ ನಡುವೆ ಇತ್ತು. ಆಫೀಸ್ನ ಎಲ್ಲರೂ ಅವರಿಬ್ಬರನ್ನೇ ನೋಡುತ್ತಿದ್ದರು ಅಚ್ಚರಿಯಿಂದ. ಅಂದಿನ ಡಿನ್ನರ್ ಮುಗಿಯಿತು. ಎಲ್ಲರೂ ಹೊರಟರು ಮನೆಯ ಕಡೆಗೆ.
ಆದರೆ ಪ್ರಕೃತಿ ಮಾತ್ರ ಐಶ್ವರ್ಯಾಳಿಂದ ದೂರವಾದರೆ ಸಾಕು ಅಳತೊಡಗುತ್ತಿದ್ದಳು. ಆಗ ಭರತ್ ಸರ್, ಪರವಾಗಿಲ್ಲ, ನಿಮಗೆ ಅಭ್ಯಂತರ ಇಲ್ಲವಾದರೆ ಮಗುನ ನಾನು ಇವತ್ತು ನಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೀನಿ, ಬೇಕಾದರೆ ಬೆಳಗ್ಗೆ ತಂದು ಬಿಟ್ಟು ಹೋಗುತ್ತೀನಿ ಎಂದಳು. ಆಗ ಭರತ್, ಐಶ್ವರ್ಯ, ನಿನಗೆ ಸುಮ್ಮನೆ ಅನವಶ್ಯಕ ತೊಂದರೆ ಎಂದ. ಏನೂ ಇಲ್ಲ, ವರಿ ಮಾಡಬೇಡಿ ಎಂದಳು. ಆಗ ಭರತ್, ಬಾ, ನಿನ್ನನ್ನು ನಿನ್ನ ಮನೆಯವರೆಗೂ ಬಿಟ್ಟು ನಾನು ಹೋಗುತ್ತೀನಿ ಎಂದವನು ಆಯಾಗೆ ದುಡ್ಡು ಕೊಟ್ಟು ನೀನು ಮನೆಗೆ ಹೋಗಿಬಿಡು ಎಂದ ಭರತ್. ಸರಿ ಸರ್ ಎಂದು ಹೋದಳು ಆಯಾ. ನಂತರ ಮುಂದಿನ ಡೋರ್ ಅವಳಿಗಾಗಿ ತೆಗೆದ ಭರತ್ ಅವಳು ಕೂತ ಮೇಲೆ ತಾನು ಕೂತು ಕಾರು ಹೊರಡಿಸಿದ. ಅವಳು ಹೇಳಿದಂತೆ ಕಾರು ನಡೆಸಿದ್ದ. ಭರತ್ ಅವಳ ಮನೆಯ ಮುಂದೆ ತಂದು ಕಾರು ನಿಲ್ಲಿಸಿದ್ದ. ಇಳಿದ ಐಶ್ವರ್ಯ ಗುಡ್ ನೈಟ್ ಸರ್ ಎಂದು ಹೋದಳು. ಅವಳು ಮನೆಯ ಒಳಗೆ ಹೋಗುವವರೆಗೂ ಇದ್ದ ಭರತ್ ನಂತರ ಅಲ್ಲಿಂದ ಹೊರಟಿದ್ದ. ಒಳಗೆ ಬಂದ ಮಗಳ ಕೈಯಲ್ಲಿ ಮಗುವನ್ನು ನೋಡಿ ಸಾವಿತ್ರಿ, ಐಶ್ವರ್ಯ, ಇದು ಯಾರ ಮಗು ಎಂದಳು. ಅದಕ್ಕೆ ನಮ್ಮ ಬಾಸ್ ಮಗು, ಅದಕ್ಕೆ ತಾಯಿ ಇಲ್ಲ. ಇವತ್ತು ಡಿನ್ನರ್ಗೆ ಮಗುನೂ ಸರ್ ಕರೆದುಕೊಂಡು ಬಂದಿದ್ದರು. ತುಂಬಾ ಅಳುತ್ತಿತ್ತು. ಮಗು ಸಮಾಧಾನ ಮಾಡಲು ಎತ್ತಿಕೊಂಡೆ. ಮತ್ತೆ ಬೇರೆ ಕೈಗೆ ಹೋಗಲು ಅಳುತ್ತಿದ್ದಳು. ಹಾಗಾಗಿ ಬೆಳಗ್ಗೆ ತಂದು ಬಿಡ್ತೀನಿ ಎಂದೆ ಬಾಸ್ಗೆ, ಹಾಗಾಗಿ ಕರೆದುಕೊಂಡು ಬಂದೆ ಎಂದಳು ಐಶ್ವರ್ಯ. ಸರಿ ಹೋಗು ಮಲಗು, ತಡವಾಗಿದೆ ಎಂದಳು ಸಾವಿತ್ರಿ. ಸರಿಯಮ್ಮ ಎಂದು ಮಗುವನ್ನು ಮಂಚದ ಮೇಲೆ ನಿಧಾನವಾಗಿ ಮಲಗಿಸಿ ಫ್ರೆಶ್ ಆಗಿ ಬಂದು ಡ್ರೆಸ್ ಚೇಂಜ್ ಮಾಡಿ ಬಂದವಳು, ಅಮ್ಮ ಹಾಲು ಇದೆಯಾ, ಮಧ್ಯ ಮಗು ಎಚ್ಚರವಾದರೆ ಬೇಕಾಗಬಹುದು ಎಂದಳು. ಅದಕ್ಕೆ ಸಾವಿತ್ರಿ ಇದೇ ಹಾಲು ಎಂದರು. ಸರಿ ಹಾಗಾದರೆ ಮಲಗುತ್ತೇನೆ, ನೀನು ಮಲಗು, ಗುಡ್ ನೈಟ್ ಮಾ ಎಂದು ತನ್ನ ರೂಮಿಗೆ ಹೋದಳು ಮಲಗಲು. ಮಗುವಿನ ಪಕ್ಕದಲ್ಲಿ ಮಲಗಿದ್ದಳು. ಯಾಕೋ ಪ್ರಕೃತಿಯ ಮುದ್ದು ಮುಖ ನೋಡಿ ಮುತ್ತು ಉಕ್ಕಿ ಬಂದು ಮುದ್ದಿಸಿದಳು. ಮಗು ಅವಳಿಗೆ ಇನ್ನಷ್ಟು ಒತ್ತಿಕೊಂಡು ಮಲಗಿದ್ದಳು. ಹಾಗೆ ಮಲಗಿದ್ದ ಐಶ್ವರ್ಯಾಗೆ ಎಂತಹುದೋ ಅರಿಯದ ನೆಮ್ಮದಿ ಉಂಟಾಗಿ ನೆಮ್ಮದಿಯ ನಿದ್ದೆಗೆ ಜಾರಿದಳು. ಮಧ್ಯ ಒಮ್ಮೆ ಮಾತ್ರ ಎದ್ದ ಪ್ರಕೃತಿಳಿಗೆ ಹಾಲು ಕುಡಿಸಿ ಮಲಗಿಸಿದ್ದಳು. ಮತ್ತೆ ಮಗು ನೆಮ್ಮದಿಯ ನಿದ್ರೆಗೆ ಜಾರಿತು. ಅವಳೂ ಕೂಡ ಮಲಗಿದ್ದಳು. ಬೆಳಗ್ಗೆ ಸಾವಿತ್ರಿ ಬಂದು ಎಚ್ಚರಿಸಿದಾಗಲೇ ಅವಳಿಗೆ ಎಚ್ಚರ. ಮಗು ಕೂಡ ಇನ್ನೂ ನಿದ್ದೆಯಲ್ಲಿತ್ತು. ಎದ್ದವಳು ಸ್ನಾನ ಮಾಡಿ ಬಂದಳು. ಆಗ ಎಚ್ಚರಗೊಂಡ ಪ್ರಕೃತಿ ಅಳತೊಡಗಿದ್ದಳು. ಐಶ್ವರ್ಯ ಎತ್ತಿಕೊಂಡು ಸಮಾಧಾನ ಮಾಡಿದಾಗ ಸುಮ್ಮನಾದ ಮಗು ಆಟ ಆಡುತ್ತಿದ್ದಳು. ಅವಳನ್ನು ಹಾಗೆ ಮಲಗಿಸಿ ಅವಳೊಡನೆ ಮಾತನಾಡುತ್ತಾ ತಾನು ರೆಡಿಯಾದಳು ಐಶ್ವರ್ಯ. ನಂತರ ಮಗುವಿಗೆ ಸಾವಿತ್ರಿ ಎಣ್ಣೆ ಸವರಿ ಮಗುವಿನ ಮೈ ಚೆನ್ನಾಗಿ ನೀವಿ ಬಿಸಿ ಬಿಸಿಯಾದ ನೀರಿನಲ್ಲಿ ಸ್ನಾನ ಮಾಡಿಸಿದರು. ಚೆನ್ನಾಗಿ ಸ್ನಾನ ಆಗಿದ್ದ ಮಗು ಪ್ರಕೃತಿ ಸುಖವಾದ ನಿದ್ದೆಗೆ ಜಾರಿದಳು. ನಂತರ ಮನೆಯ ಮುಂದೆ ಕಾರು ನಿಂತ ಶಬ್ದವಾದಾಗ ಹೊರಬಂದು ನೋಡಿದಳು ಐಶ್ವರ್ಯ.
ಭರತ್ ಕಾರು ಪಾರ್ಕ್ ಮಾಡಿ ಮನೆಯ ಕಡೆಗೆ ಬಂದ. ಬನ್ನಿ ಸರ್ ಎಂದು ಕರೆದಳು. ಒಳಗೆ ಬಂದ ಭರತ್ ತನ್ನ ತಾಯಿಗೆ, ಅಮ್ಮ ಇವರು ನನ್ನ ಬಾಸ್ ಭರತ್ ಅಂತ ಇವರ ಹೆಸರು ಎಂದು ಸರ್ ಇವರು ಸಾವಿತ್ರಿ ಅಂತ ಸರ್, ನನ್ನ ಅಮ್ಮ ಎಂದು ಪರಿಚಯಿಸಿದಳು ಐಶ್ವರ್ಯ. ಬಂದ ಭರತ್ ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ. ಅದಕ್ಕೆ ಸಾವಿತ್ರಿ, ಇರಲಿ ಬಿಡಪ್ಪ ಎಂದರು. ಅದಕ್ಕವನು, ಪರವಾಗಿಲ್ಲ ಅಮ್ಮ, ಹಿರಿಯರ ಆಶೀರ್ವಾದ ಸದಾ ಬೇಕು ಎಂದ. ಅಷ್ಟರಲ್ಲಿ ಐಶ್ವರ್ಯ ಭರತ್ಗೆ ಕಾಫಿ ಮಾಡಿ ತಂದುಕೊಟ್ಟಳು. It's very nice coffee Aishwarya ಎಂದ. Thank you sir ಎಂದಳು. ಎಲ್ಲಿ ಪ್ರಕೃತಿ ಎಂದ. ಮಲಗಿದ್ದಾಳೆ, ಬನ್ನಿ ಒಳಗೆ ಎಂದು ತನ್ನ ರೂಮಿಗೆ ಕರೆದುಕೊಂಡು ಹೋದಳು. ಅವಳ ಹಾಸಿಗೆಯ ಮೇಲೆ ಮುದ್ದಾಗಿ ಮಲಗಿದ್ದಳು ಅವಳು. ಸಾಂಪ್ರದಾಯಿಕವಾಗಿ ಮಗುವನ್ನು ಅವನಿಗೆ ಎಂದೂ ನೋಡಿಕೊಳ್ಳಲು ಆಗಿರಲಿಲ್ಲ. ಇಂದು ಅವಳಿಂದ ಬರುತ್ತಿದ್ದ ಸೀಗೆಯ ಘಮ ಅವನ ಮೂಗಿಗೆ ಹಿತವಾಗಿತ್ತು. ಬಾಗಿದವನು ಅವಳ ಹಣೆಗೆ ಮೃದುವಾಗಿ ಒಂದು ಮುತ್ತಿಟ್ಟ ಭರತ್. ಆಗ ಮೆಲ್ಲವಾಗಿ ಐಶ್ವರ್ಯ ಮಾತನಾಡಿ, ಬನ್ನಿ ಸರ್ ತಿಂಡಿಗೆ ಎಂದಳು. ಬಂದೆ ಎಂದವನು ಅವಳ ಹಿಂದೆ ಹೋದ. ಅವನಿಗೆ ತಟ್ಟೆಯನ್ನು ಇಟ್ಟು ತಿಂಡಿ ಬಡಿಸಿದಳು ಐಶ್ವರ್ಯ. ಇಡ್ಲಿ, ಸಾಂಬಾರ್, ಚಟ್ನಿ. ಭರತ್ ಬಹಳ ಇಷ್ಟಪಟ್ಟು ತಿಂದ ತಿಂಡಿಯನ್ನು. ಐಶ್ವರ್ಯ, ಏನೇ ಅನ್ನೋ, ನಿನ್ನ ಕೈ ರುಚಿ ಒಂಚೂರು ಬದಲಾಗಿಲ್ಲ, ಇನ್ನೂ ರುಚಿ ಜಾಸ್ತಿಯಾಗಿದೆ ಎಂದ ಭರತ್. ಅವನ ಮಾತು ಕೇಳಿ ಐಶ್ವರ್ಯಾಗೆ ಅಚ್ಚರಿ. ಇವರು ಯಾವಾಗ ನನ್ನ ಕೈ ರುಚಿ ನೋಡಿದ್ದರು ಎಂದು. ನಂತರ ಐಶ್ವರ್ಯ ಹಾಗೂ ಅವಳ ಅಮ್ಮ ತಿಂಡಿ ತಿಂದರು. ಅಷ್ಟರಲ್ಲಿ ಮಗು ಎದ್ದಳು. ಎದ್ದವಳನ್ನು ಎತ್ತಿಕೊಂಡು ಬಂದ ಐಶ್ವರ್ಯ ಅವಳನ್ನು ಎತ್ತಿಕೊಂಡು ಸಮಾಧಾನ ಮಾಡಿ ಅವಳನ್ನು ತಬ್ಬಿಕೊಂಡಳು. ಸುಮ್ಮನಾದಳು ಪ್ರಕೃತಿ. ನಂತರ ಅವಳಿಗೆ ಹಾಲು ಕುಡಿಸಿ ಹೆಗಲ ಮೇಲೆ ಹಾಕಿಕೊಂಡು ಬೆನ್ನು ಸವರುತ್ತಾ ಕೂತಳು ಐಶ್ವರ್ಯ. ನಂತರ ಅವಳನ್ನು ಭರತ್ಗೆ ಕೊಟ್ಟವಳು ಅಮ್ಮನಿಗೆ, ಅಮ್ಮ ಸರ್ ಜೊತೆಯಲ್ಲಿ ಹೊರಗಡೆ ಹೋಗಿ ಬರುತ್ತೀನಿ ಅಮ್ಮ ಎಂದಳು. ಸರಿ ಬೇಗ ಬಂದು ಬಿಡು ಐಶ್ವರ್ಯ ಎಂದರು. ಸರಿ ಮಾ ಎಂದು ತಾನು ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬಂದಳು ಐಶ್ವರ್ಯ. ಅವಳನ್ನೇ ನೋಡಿದ ಭರತ್ ಹುಡುಗಿ ಹೇಗೆ ಇದ್ದರೂ ಕೂಡ ಮುದ್ದು ಮುದ್ದು ಎಂದುಕೊಂಡ ಭರತ್. ನಂತರ ಪ್ರಕೃತಿಯನ್ನು ಅವಳ ಕೈಗೆ ನೀಡಿ ಕಾರು ಓಡಿಸತೊಡಗಿದ. ಹೋಗಿದ್ದು ಅವನ ಮನೆಗೆ. ಕಾರು ನಿಂತಾಗ ತಾನು ಇಳಿದು ಅವಳಿಗೆ ಬಾಗಿಲು ತೆಗೆದ ಭರತ್. ಮೂವರು ಒಳಗೆ ಹೋದರು. ಪ್ರಕೃತಿ ಮಾತ್ರ ಅವಳ ಹತ್ತಿರ ಇದ್ದರೆ ಬೇರೆ ಯಾರೂ ಬೇಡ ಅವಳಿಗೆ ಎಂಬಂತೆ ಆಗಿತ್ತು. ಅವಳನ್ನು ಆಡಲು ಬಿಟ್ಟಳು ಐಶ್ವರ್ಯ. ನಂತರ ಅವಳು ಮತ್ತು ಭರತ್ ಇಬ್ಬರೂ ಕೂತರು ತಮ್ಮ ಕುತೂಹಲ ತಣಿಸಲು. ನಾನು ನಿಮಗೆ ಹೇಗೆ ಅಷ್ಟು ಪರಿಚಯ, ಸ್ವಲ್ಪ ಯೋಚಿಸಿ ಎಂದಳು ಐಶ್ವರ್ಯ. ನಾನು ತುಂಬಾ ಯೋಚಿಸಿದೆ, ಸರಿಯಾಗಿ ಹೊಳೆಯುತ್ತಿಲ್ಲ ಎಂದ. ನನಗೂ ನಿಮಗೂ ಯಾರಾದರೂ ಕಾಮನ್ ಫ್ರೆಂಡ್ ಇದ್ದಾರಾ ಎಂದು ಅವರ ಫ್ರೆಂಡ್ಸ್ ಎಲ್ಲರನ್ನೂ ನೋಡಿದರು.
ಎಲ್ಲೂ ಏನೂ ಲಿಂಕ್ ಇಲ್ಲ. ಅಷ್ಟರಲ್ಲಿ ಮಧ್ಯಾಹ್ನ ಆಗುತ್ತಿತ್ತು. ಇರು ಐಶ್ವರ್ಯ, ಕಾಫಿ ಮಾಡಿ ತರುತ್ತೀನಿ ಎಂದ ಭರತ್. ಆಗ ಐಶ್ವರ್ಯ, ನೀವು ತೋರಿಸಿ, ನಾನು ಮಾಡುತ್ತೀನಿ ಎಂದಳು. ಸರಿ ಬಾ ಎಂದು ಕರೆದುಕೊಂಡು ಹೋಗಿ ಎಲ್ಲ ತೋರಿಸಿ ಬಂದ. ಅಷ್ಟರಲ್ಲಿ ಮಗು ಅಲ್ಲಿಗೆ ಓಡುತ್ತಾ ಬಂದಳು. ಅವಳನ್ನು ಭರತ್ ಎತ್ತಿಕೊಂಡವನು ಮುದ್ದು ಬಂಗಾರಿ ಎಂದು ಅವಳೊಂದಿಗೆ ಮಾತನಾಡತೊಡಗಿದ್ದ. ಅದನ್ನೇ ಆಗಾಗ ನೋಡುತ್ತಾ ಕಾಫಿ ತಯಾರಿಸಿ ಮಗುವಿಗೆ ಹಾಲು ಸರಿ ಮಾಡಿ ತಂದಳು. ಅವನಿಗೆ ಕಾಫಿ ಕೊಟ್ಟು ತಾನೊಂದು ತೆಗೆದುಕೊಂಡು ಮಗುವಿಗೆ ಹಾಲು ಕುಡಿಸುತ್ತಾ ತಾನೂ ಕಾಫಿ ಕುಡಿದಳು. ನಂತರ, ಸರಿ, ಈ ಮಗುವಿನ ಅಮ್ಮ ಎಲ್ಲಿ ಎಂದಳು. ನಿಮ್ಮ ಪರ್ಸನಲ್ ಹೇಳುವ ಮನಸ್ಸಿದ್ದರೆ ಮಾತ್ರ ಹೇಳಿ, ಇಲ್ಲದಿದ್ದರೆ ಬೇಡ ಎಂದಳು. ಹಾಗೇನೂ ಇಲ್ಲ ಐಶ್ವರ್ಯ, ಹೇಳುತ್ತೀನಿ. ಪ್ರಕೃತಿ ನನ್ನ ಮಗಳು ಅಲ್ಲ ಐಶ್ವರ್ಯ ಎಂದ. ವಾಟ್, ಏನ್ ಹೇಳುತ್ತಿದ್ದೀರಿ ಎಂದಳು ಐಶ್ವರ್ಯ. ಹೌದು, ಅದೇ ನಿಜ. ಅವಳು ನನ್ನ ಆತ್ಮೀಯ ಗೆಳೆಯನ ಮಗಳು. ಈಗ ನಾಲ್ಕು ವರ್ಷಗಳ ಹಿಂದೆ ಅವನು ಅವನ ಹೆಂಡತಿ ಕಾರಿನಲ್ಲಿ ಮನೆಗೆ ಬರುವಾಗ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋದರು. ಆಗಿನಿಂದ ಇವಳನ್ನು ನಾನೇ ಸಾಕುತ್ತಿರುವೆ ಎಂದ ಭರತ್. ಅವನ ಉತ್ತಮ ಮನಸ್ಸು ನೋಡಿ ಬಹಳ ಮೆಚ್ಚುಗೆ ಮೂಡಿತ್ತು ಐಶ್ವರ್ಯಾಗೆ ಅವನ ಮೇಲೆ. ಏನಾಯಿತು ಸ್ವಲ್ಪ ಬಿಡಿಸಿ ಹೇಳಿ ಸರ್ ಎಂದಳು ಐಶ್ವರ್ಯ. ಬಂದವನು ಅವಳ ಪಕ್ಕದ ಡ್ರಾವರ್ ತೆಗೆದು ಅದರಲ್ಲಿದ್ದ ಆಲ್ಬಮ್ ತೆಗೆದುಕೊಂಡು ಅಲ್ಲೇ ಐಶ್ವರ್ಯಾಳ ಪಕ್ಕದಲ್ಲಿ ಕುಳಿತವನು ಅವಳಿಗೆ ಆಲ್ಬಮ್ ಹಿಡಿದ. ಅಷ್ಟರಲ್ಲೇ ಪ್ರಕೃತಿ ಹಾಲು ಕುಡಿದು ಮುಗಿಸಿದ್ದಳು. ಅವಳು ಮಗುವಿನ ಬೆನ್ನು ತಟ್ಟುವಾಗ ಹಾಗೆ ಅವಳು ನಿಧಾನವಾಗಿ ಮಲಗತೊಡಗಿದ್ದಳು. ಅವಳನ್ನು ನೋಡಿ ಅವಳು ಮಲಗಿದ್ದಾಳೆ ಎಂದು ಕನ್ಫರ್ಮ್ ಮಾಡಿಕೊಂಡು ಕೆಳಗೆ ಮಲಗಿಸಿದಳು ಅವಳನ್ನು ಐಶ್ವರ್ಯ. ಆಗ ಐಶ್ವರ್ಯ ಭರತ್ ಕಡೆಗೆ ನೋಡಿದಳು ಮುಂದುವರಿಸುವಂತೆ. ಅವನು ಆಲ್ಬಮ್ ತೆಗೆದ. ನೋಡು, ಇವನು ನನ್ನ ಗೆಳೆಯ ಅಮೃತ್ ಎಂದ. ಆಗ ಐಶ್ವರ್ಯ, ಈ ಹೆಸರು ನಾನು ಬಹಳ ಬಾರಿ ಕೇಳಿದ್ದೀನಿ, ನನಗೆ ಬಹು ಚಿರಪರಿಚಿತ ಹೆಸರಿದು ಎಂದಳು. ನಾನು ಅಮೃತ್ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಫ್ರೆಂಡ್ಸ್ ಆದೆವು. ನಮ್ಮ ಪಿಜಿ ಕೂಡ ಒಂದೇನೆ. ನಾವು ಓದುತ್ತಿರುವ ಕಾಲೇಜಿನ ಒಂದು ಹುಡುಗಿ ನವ್ಯ. ಅವನು ಅವಳನ್ನು ಬಹಳ ಪ್ರೀತಿಸುತ್ತಿದ್ದ. ಪ್ರಾಣವೇ ಆಗಿದ್ದಳು ಅವನಿಗೆ. ಅವನ ಪ್ರೀತಿಯನ್ನು ಮೊದಮೊದಲು ಒಪ್ಪದ ನವ್ಯ ನಂತರ ಅವನ ಪ್ರೀತಿಯ ಆಳ ಅರಿತು ಅವನ ಪ್ರೀತಿಯನ್ನು ಒಪ್ಪಿಕೊಂಡಿದ್ದಳು. ಆಗಾಗ ನಮ್ಮ ಪಿಜಿಗೆ ಬರುತ್ತಿದ್ದಳು ನವ್ಯ. ಅಷ್ಟೇ ಅಲ್ಲದೆ ತನ್ನ ತಂಗಿಯ ಕೈರುಚಿ ಬಹಳ ಚೆನ್ನಾಗಿ ಇರುತ್ತೆ ಅಂತ ಆಗಾಗ ಏನಾದರೂ ತರುತ್ತಿದ್ದರು. ಆ ಅಡುಗೆ ತಿಂಡಿಗಳು ಎಷ್ಟು ರುಚಿಯಾಗಿರುತ್ತಿತ್ತು ಎಂದರೆ ಅಮೃತ್ಗಾಗಿ ಬಂದರೂ ನನಗೂ ಅದರಲ್ಲಿ ಪಾಲಿರುತ್ತಿತ್ತು. ನವ್ಯ ಅವರ ತಂಗಿಯ ಹೆಸರೇನೋ ಹೇಳುತ್ತಿದ್ದರು. ಬಹುಶಃ ಐಶ್ವರ್ಯ, ನಿನ್ನ ಹೆಸರಿನ ಹುಡುಗಿ, ಅಥವಾ ನೀನೇ ಏನೋ ಗೊತ್ತಿಲ್ಲ. ಅಡುಗೆ ರುಚಿಯನ್ನು ನೋಡಿದರೆ ನನಗೆ ಅದು ನೀನೇ ಅನಿಸುತ್ತದೆ ಎಂದ ಭರತ್.
ನೀವ್ ಹೇಳಿದ್ದು ನಿಜ, ಅದು ನಾನೇ. ನವ್ಯ ನನ್ನ ಅಕ್ಕಾನೇ. ಅವಳು ನನಗಿಂತ ಕೇವಲ ಆರು ತಿಂಗಳು ದೊಡ್ಡವಳು ಅಷ್ಟೇ. ಅವಳು ನಾನು ಅಕ್ಕ ತಂಗಿ ಎನ್ನುವುದಕ್ಕಿಂತ ಬೆಸ್ಟ್ ಫ್ರೆಂಡ್ಸ್ಗಳಾಗಿದ್ದೆವು. ಈಗ ಎಂಟು ವರ್ಷಗಳ ಹಿಂದೆ ಅವಳು ಮನೆ ಬಿಟ್ಟು ಹೋದಾಗ ದೊಡ್ಡಪ್ಪ ಬಹಳ ನೊಂದಿದ್ದರು. ಅವಳು ಹೋದ ಒಂದು ವರ್ಷದಲ್ಲಿ ಅದೇ ಕೊರಗಿನಲ್ಲಿ ತೀರಿಕೊಂಡರು ಮತ್ತು ಸ್ವಲ್ಪ ದಿನಗಳಲ್ಲಿ ದೊಡ್ಡಮ್ಮ ಕೂಡ ತೀರಿಕೊಂಡರು. ಅವರಿಗೆ ನವ್ಯ ಒಬ್ಬಳೇ ಮಗಳು ಎಂದಳು ಐಶ್ವರ್ಯ. ಹೌದು, ವಿಷಯ ತಿಳಿದಾಗ ಬಹಳ ಕೊರಗಿದ್ದಳು ನವ್ಯ. ಅವರ ಮದುವೆಯಾಗಿ ಎರಡೂವರೆ ವರ್ಷಗಳ ನಂತರ ನವ್ಯ ಪ್ರೆಗ್ನೆಂಟ್ ಆಗಿದ್ದರು. ಡೆಲಿವರಿಯಾಗಿ ಮಗಳು ಹುಟ್ಟಿದಾಗ ಬಹಳ ಸಂತಸ ಪಟ್ಟಿದ್ದರು. ನಮ್ಮಮ್ಮ ಮತ್ತೆ ಹುಟ್ಟಿ ಬಂದಿದ್ದಾರೆ ಎಂದು ಖುಷಿಪಟ್ಟಿದ್ದರು. ಮಗಳಿಗೆ ಪ್ರಕೃತಿ ಎಂದು ಹೆಸರಿಟ್ಟರು. ಅವರ ಕುಟುಂಬ ಬಹಳ ಹ್ಯಾಪಿಯಾಗಿತ್ತು. ಅಮೃತ್ ಕೂಡ I am full happy ಮಗ ಎಂದು ಹೇಳುತ್ತಿದ್ದ. ನನ್ನ ಹತ್ತಿರ ಮಗುವಿನ ಮೊದಲ ವರ್ಷದ ಬರ್ತ್ಡೇ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಬೇಕು ಎಂದು ಅವರ ಇಚ್ಛೆ ಆಗಿತ್ತು. ಅದಕ್ಕಾಗಿ ತಯಾರಿ ನಡೆಸಿದ್ದರು. ಇನ್ನೇನು ನಾಳೆ ಮಗುವಿನ ಬರ್ತ್ಡೇ. ಹಿಂದಿನ ದಿನ ಶಾಪಿಂಗ್ಗೆ ಹೋಗಿ ಮುಗಿಸಿಕೊಂಡು ಮನೆಗೆ ಬರುವಾಗ ಅವರ ಕಾರಿಗೆ ಆಕ್ಸಿಡೆಂಟ್ ಆಗಿ ಇಬ್ಬರೂ ಸ್ಪಾಟ್ ಔಟ್ ಆಗಿದ್ದರು. ಆದರೆ ಮಗುವಿಗೆ ಮಾತ್ರ ಒಂದೇ ಒಂದು ಗಾಯ ಸಹ ಆಗದೆ ಸೇವ್ ಆಗಿದ್ದಳು. ಪೊಲೀಸ್ ಅವನ ಮೊಬೈಲ್ನಿಂದ ನನಗೆ ಫೋನ್ ಮಾಡಿದಾಗ ನನಗಂತೂ ಶಾಕ್ ಆಗಿತ್ತು. ಅವರ ಬಾಡಿಗಳನ್ನು ಪೋಸ್ಟ್ಮಾರ್ಟಮ್ ಆದ ಮೇಲೆ ನಾನೇ ನನ್ನ ಕೈಯಾರೆ ಅವರಿಗೆ ಬೆಂಕಿ ಇಟ್ಟೆ. ಅಂದಿನಿಂದ ಮಗು ಪ್ರಕೃತಿಗಳನ್ನು ನಾನೇ ನೋಡಿಕೊಳ್ಳತೊಡಗಿದೆ. ನನಗೆ ಒಂದೇ ಒಂದು ಬಾರಿಯೂ ನಿನ್ನ ಬಗ್ಗೆ ಹೊಳೆಯಲಿಲ್ಲ ನೋಡು. ಆದರೂ ಮೊದಲ ದಿನ ನೀನು ನನಗೆ ಬೊಕ್ಕೆ ಕೊಟ್ಟು welcome ಮಾಡಿದಾಗ ಸ್ವಲ್ಪ ನೀನು ನವ್ಯಾಳ ಹೋಲಿಕೆ ಇರುವುದು ನೋಡಿ ನನಗೆ ನೀನು ಬಹಳ ಪರಿಚಿತಿ ಎಂದು ಅನಿಸಿತ್ತು. ಅದು ಈ ರೀತಿಯ ಅಂತ ಸರಿಯಾಗಿ ಹೊಳೆಯದೆ ನಾನು ನನ್ನ ನೆನಪುಗಳನ್ನು ಕೆದಕಿ ಕೆದಕಿ ಇಟ್ಟಿದ್ದೆ ಎಂದನು. ನಿಮಗೆ ಹೇಗೆ thanks ಹೇಳಬೇಕು ಅಂತಲೇ ನನಗೆ ತಿಳಿಯುತ್ತಿಲ್ಲ. ನೀವು ನವ್ಯಾಗೆ ಭಾವನೆಗೆ ಎಷ್ಟು ಸಹಾಯ ಮಾಡಿದ್ದೀರಿ, ಅದೇ ಅನ್ನುವುದು ಋಣಾನುಬಂಧ ಎಂದು. ಹಾಗೆ ಹೇಳಬೇಡ ಐಶ್ವರ್ಯ. ಅಮೃತ್ ನನ್ನ ಬೆಸ್ಟ್ ಫ್ರೆಂಡ್. ಅವನು ನಾನು ಎರಡು ದೇಹ ಒಂದು ಜೀವ ಎನ್ನುವಂತೆ ಇದ್ದವರು. ಅದೂ ಅಲ್ಲದೆ ಕಣ್ಣು ಹರಿಯದ್ದನ್ನು ಕರುಳು ಹರಿಯುತ್ತೆ ಅನ್ನೋದು ಕೂಡ ನಿಜ ನೋಡು. ಪ್ರಕೃತಿ ನಿನ್ನನ್ನು ಗುರುತಿಸಿದ್ದಾಳೆ, ಇಲ್ಲದಿದ್ದರೆ ಆ ಮಗುವಿಗೆ ಇದೆಲ್ಲವೂ ಹೇಗೆ ತಿಳಿಯಬೇಕು ಹೇಳು ಎಂದ ಭರತ್. ನಿಜ ನಿಮ್ಮ ಮಾತು ಎಂದಳು ಐಶ್ವರ್ಯ. ಅವರ ಮಾತಿನಲ್ಲಿ ಬಹಳ ಸಮಯ ಕಳೆದಿತ್ತು. ಮಗು ಪ್ರಕೃತಿ ಎದ್ದಾಗಲೇ ಗೊತ್ತಾಗಿತ್ತು. ಸರಿ ಸರ್, ನಾನು ಹೊರಡುತ್ತೀನಿ ಎಂದು ಹೊರಡಲು ಅನುವಾದವಳಿಗೆ, ಇರು ಐಶ್ವರ್ಯ, ನಾನೇ ಬಿಟ್ಟು ಬರುತ್ತೀನಿ ಎಂದ. ಅದಕ್ಕವಳು, ಬೇಡ ಸರ್, ಮತ್ತೆ ಮಗು ಕೈ ಬಿಡದಿದ್ದರೆ ಕಷ್ಟವಾಗುತ್ತದೆ ಎಂದಳು. ಸರಿ ಐಶ್ವರ್ಯ ಎಂದು ಹೇಳಿದವನು ಅವಳನ್ನು ಕಳಿಸಿಕೊಡಲು ಗೇಟಿನವರೆಗೆ ಬಂದ. ಬಾಯ್ ಸರ್ ಎಂದು ಹೇಳಿ ಹೋದಳು ಐಶ್ವರ್ಯ. ನವ್ಯ ಸಹ ಇಲ್ಲ ಎಂಬ ಯೋಚನೆಯಲ್ಲಿ ಸಾಗುತ್ತಿದ್ದವಳಿಗೆ ಎದುರಿನ ಹಳ್ಳ ಕಾಣದೆ ಕಾಲಿಟ್ಟು ತಕ್ಷಣ ಬಿದ್ದಳು. ಅವಳನ್ನೇ ನೋಡುತ್ತಾ ನಿಂತಿದ್ದ ಭರತ್ ಬಿದ್ದ ಅವಳೆಡೆಗೆ ಓಡಿ ಬಂದಿದ್ದ. Are you okay ಐಶ್ವರ್ಯ ಎಂದ.
ಯಾಕೋ ಅಳು ಬರುತ್ತಿತ್ತು ಅವಳಿಗೆ. ತುಂಬಿದ ಅವಳ ಕಣ್ಣು ನೋಡಿ ಅವಳನ್ನು ಎತ್ತಿಕೊಂಡು ಮನೆಯೊಳಗೆ ಹೋದ ಭರತ್ ಅವಳನ್ನು ಇಳಿಸಿ ಅವಳ ಪಾದ ನೋಡತೊಡಗಿದ. ಏನಾದರೂ ಗಾಯವಾಗಿದೆಯೇ ಅಂತ. ಒಂದೆಡೆ ಮಾತ್ರ ಸ್ವಲ್ಪ ತರಚು ಗಾಯವಾಗಿತ್ತು. ತಕ್ಷಣ ಫಸ್ಟ್ ಏಡ್ ಬಾಕ್ಸ್ ತಂದು ಅವಳ ಗಾಯವನ್ನು ಕ್ಲೀನ್ ಮಾಡಿ ಬ್ಯಾಂಡೇಜ್ ಹಾಕಿದ. ಅವನು ಮಾಡಿದ ಎಲ್ಲ ಕೆಲಸವನ್ನು ನೋಡಿ ಇನ್ನೂ ತಡೆಯಲಾಗದೆ ಅವನನ್ನು ತಬ್ಬಿಕೊಂಡು ಅಳತೊಡಗಿದ್ದಳು ಐಶ್ವರ್ಯ. ಅವನು ಅವಳನ್ನಪ್ಪಿ ಅವಳ ತಲೆ ಸವರುತ್ತಾ, ಏನಾಯಿತು ಐಶ್ವರ್ಯ ನಿನಗೆ? ನನ್ನ ಹತ್ತಿರ ಹೇಳಮ್ಮ ಎಂದ. ಸುಮಾರು ಹೊತ್ತು ಅತ್ತು ಸಮಾಧಾನ ಆದ ಐಶ್ವರ್ಯ, ಸಾರಿ, ಪದೇ ಪದೇ ನಿಮಗೆ ತೊಂದರೆ ನನ್ನಿಂದ ಎಂದಳು. ಆಗ ಭರತ್, ಹಾಗೆ ಹೇಳಬೇಡ ಪ್ಲೀಸ್, ನಿನ್ನ ದುಃಖ ನನ್ನಿಂದ ನೋಡಲಾಗುತ್ತಿಲ್ಲ ಹೇಳು ಎಂದ ಅವಳ ಮುಖವನ್ನು ಬೊಗಸೆಯಲ್ಲಿಡಿದು. ಆಗ ಐಶ್ವರ್ಯ ಅವನ ಬೊಗಸೆಯಲ್ಲಿ ತನ್ನ ಮುಖ ಒದಗಿಸಿದವಳು. ಸ್ವಲ್ಪ ಹೊತ್ತಿನ ನಂತರ ಮುಖ ತೆಗೆದವಳು ಅವನ ಕೈಗಳಿಗೆ ಚುಂಬಿಸಿದಳು. ಯಾಕೋ ಈ ರೀತಿ ಮಾಡಿದೆ ಎಂದ. ಅದಕ್ಕವಳು, ಈ ಕೈಗಳು ನನ್ನ ಕುಟುಂಬಕ್ಕೆ ಎಷ್ಟೊಂದು ಸಹಾಯ ಮಾಡಿವೆ, ಅದಕ್ಕಾಗಿ ಹಾಗೆ ಮಾಡಿದೆ ಎಂದವಳು. ನಿಮ್ಮ ಋಣ ಹೇಗೆ ತೀರಿಸಲಿ ಸರ್? ಏನೂ ಸಂಬಂಧ ಇರದಿದ್ದರೂ ಮಗುವನ್ನು ಕೂಡ ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀರಿ, ಅದಕ್ಕಾಗಿ ಎಂದು ತನ್ನ ಕೈ ಜೋಡಿಸಿ ಅವನಿಗೆ ನಮಸ್ಕರಿಸಿದಳು ಐಶ್ವರ್ಯ. ಮುಂದೆ ಬಂದ ಭರತ್ ಅವಳ ಕೈಯನ್ನು ಹಿಡಿದು, ಇದೆಲ್ಲ ಸರಿ ಐಶ್ವರ್ಯ, ಹೀಗೆ ಮಾಡಿ ನನಗೆ ಬೇಸರ ಮಾಡಬೇಡ ಎಂದ. ಸರಿ ಬಿಡಿ, ನಿಮಗೆ ಬೇಸರ ಪಡಿಸುವ ಇಚ್ಛೆ ನನ್ನದಲ್ಲ, ಆದರೆ ನವ್ಯ ಇಲ್ಲ ಎನ್ನುವುದು ನನ್ನ ದುಃಖಕ್ಕೆ ಕಾರಣವಾಗಿದೆ ಎಂದವಳ ಕಣ್ಣು ಮತ್ತೆ ತುಂಬಿದ್ದವು. ಅವಳ ತೀರಾ ಹತ್ತಿರ ಬಂದ ಭರತ್ ಅವಳ ಕಣ್ಣೀರು ತೊಡೆದವನು ದುಃಖ ತುಂಬಿದ್ದ ಆ ಕಂಗಳ ಮೇಲೆ ಮುತ್ತಿಟ್ಟಿದ್ದ. ಅವಳ ದುಃಖವನ್ನು ಹೀರುವಂತೆ ತನ್ನ ಮುಖವನ್ನು ಹಿಡಿದ. ಅವನ ಕೈ ಮೇಲೆ ತನ್ನ ಕೈಗಳನ್ನು ಇಟ್ಟಿದ್ದಳು ಐಶ್ವರ್ಯ. ಕೇವಲ ಎರಡು ದಿನಗಳಲ್ಲಿ ಅವರ ನಡುವೆ ಒಂದು ಆತ್ಮೀಯ ಬಾಂಧವ್ಯ ಉಂಟಾಗಿತ್ತು. ಸ್ವಲ್ಪ ಸಮಯದ ನಂತರ ನಾನು ಹೊರಡುತ್ತೀನಿ ಸರ್ ಎಂದಳು. ಸರ್ ಬೇಡ ಕಣೋ, ಭರತ್ ಅಂತಲೇ ಕರಿ ಎಂದ. ಸರಿ, ನಾನು ಬರುತ್ತೀನಿ, ಬಟ್ ಪ್ರಕೃತಿ ಇಲ್ಲೇ ಇರಲಿ ಎಂದಳು. ತೊಂದರೆ ಇಲ್ಲ ಕಣೋ ಎಂದ ಭರತ್. ಸರಿ ಬಾ ಎಂದು ಹೊರಟಳು ಐಶ್ವರ್ಯ. ಅವಳು ಆಟೋ ಹತ್ತಿ ಹೋಗುವವರೆಗೂ ನಿಂತು ನೋಡುತ್ತಿದ್ದವನು ಅವಳು ಹೋದ ಮೇಲೆ ಒಳಗೆ ಬಂದ. ಮಲಗಿದ್ದ ಪ್ರಕೃತಿಯ ನೆತ್ತಿಯನ್ನು ಸವರಿದ್ದ ಭರತ್ ಮತ್ತೇನೋ ಶಬ್ದವಾದಾಗ ತಿರುಗಿ ನೋಡಿದ. ಐಶ್ವರ್ಯ ನಿಂತಿದ್ದಳು. ಅಲ್ಲಿ ಅವಳೆಡೆಗೆ ಅಚ್ಚರಿಯಿಂದ ನೋಡಿ, ಯಾಕೋ ಹೋಗಿಲ್ವಾ ಮನೆಗೆ ಎಂದ. ಬಂದವಳು ಅವನ ಹತ್ತಿರ ತಲೆ ತಗ್ಗಿಸಿ ನಿಂತು, ಅದು ನಿಮ್ಮನ್ನು ಮತ್ತು ಮಗುವನ್ನು ಬಿಟ್ಟು ಹೋಗಲು ಮನಸ್ಸು ಬರಲಿಲ್ಲ ಭರತ್, ಅದಕ್ಕೆ ಮತ್ತೆ ಬಂದೆ ಎಂದಳು. ತನ್ನ ಎರಡೂ ತೋಳು ಚಾಚಿದ್ದ. ಬಂದು ಅವನ ತೋಳುಗಳಲ್ಲಿ ಸೇರಿ ಹೋದಳು ಐಶ್ವರ್ಯ. ತನ್ನ ಬಾಹುಬಂಧನದಲ್ಲಿ ಇದ್ದ ಅವಳಿಗೆ I love you ಐಶ್ವರ್ಯ ಎಂದ. I love you so much Bharat, ನಾನು ಇಷ್ಟು ನಿಮ್ಮನ್ನು ಪ್ರೀತಿಸುತ್ತಿರುವೆ ಎಂಬುದೇ ನನಗೆ ಅಚ್ಚರಿಯಾಗಿದೆ ಎಂದಳು. ಆಗ ಭರತ್, ಏಕೆಂದರೆ ನಮ್ಮ ಪ್ರೀತಿಗೆ ಒಂದು ಹಿನ್ನೆಲೆ ಇದೆ, ಅದು ಎಂದೋ ನಮ್ಮನ್ನು ಸೇರಿಸಿದೆ, ಅದರ ಅನುಭವ ಅರಿವು ಮಾತ್ರ ನಮಗೆ ಹೀಗಾಗಿದೆ ಅಷ್ಟೇ ಎಂದ.
ಈ ವಿಚಾರದಲ್ಲಿ ನಾವು ಅಮೃತ್ ಹಾಗೂ ನವ್ಯಾಗೆ thanks ಹೇಳಬೇಕು. ಅವರಿಬ್ಬರೂ ನಮ್ಮಿಬ್ಬರ ಈ ಮಿಲನಕ್ಕೆ ನಾಂದಿ ಹಾಡಿದವರು. ಅವರ ಮಗಳು ಅದನ್ನು ಬಿಗಿಗೊಳಿಸಿದಳು ಎಂದ. ನಿಜ ನಿಮ್ಮ ಮಾತು ಎಂದಳು. ತನ್ನ ಮಾತು ಒಪ್ಪಿದವಳನ್ನು ಅಪ್ಪಿಕೊಂಡಿದ್ದ. ಹಾಗೆ ಅವಳ ಮುಖವನ್ನು ಬಿಡಿಬಿಡಿಯಾಗಿ ಮುದ್ದಿಸಿದವನು ಅವಳದರಗಳಲ್ಲಿ ತನ್ನನ್ನು ತಾನು ಕಳೆದುಕೊಂಡಿದ್ದ. ಅವನ ಮುತ್ತಿನ ಸ್ವಾದ ಮಾಡುತ್ತಾ ಮೈಮರೆತಿದ್ದಳು ಐಶ್ವರ್ಯ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.